Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಟ್ರೆಂಡಿಂಗಲ್ಲಿ ಇರುವಂಥ ಒಂದು ಪಫ್ sleeves ಏನಿದೆ, ತುಂಬ ಚೆನ್ನಾಗಿ ಕಾಣುವಂಥ ಒಂದು ಪಫ್ sleeves ಇದು. ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥ ಒಂದು ಪಫ್ sleeves ಅಂತಲೇ ಹೇಳ್ಬೋದು. ಅದರದ್ದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನಾನೀಗ ಇಲ್ಲಿ ಲೈನಿಂಗ್ನ ತೊಗೊಂಡಿದ್ದೀನಿ. ಸೊ ಮೇನ್ ಕ್ಲಾತು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಫಸ್ಟು ನಾವಿಲ್ಲಿ ಅವರ ಒಂದು sleeve ಲೆಂತ್ ಎಷ್ಟು ಬೇಕೋ ಅದನ್ನು ಮಾರ್ಕಿಂಗು ಮಾಡ್ಕೋಬೇಕು. ಸೊ ನಾನಿಲ್ಲಿ ಆರೂವರೆ ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಅರ್ಧ ಇಂಚು ಆ್ಯಡ್ ಆಗುತ್ತೆ. ಸೊ ಇಲ್ಲೂ ಆರೂವರೆಗೆ ಇಂಚು ಮಾರ್ಕ್ ಮಾಡಿಕೊಂಡು ಉದ್ದಕ್ಕೆ ಒಂದು ಲೈನನ್ನು ಹಾಕೋಬೇಕು. ಸೊ ಪಫ್ ಸ್ಲೀವ್ಸಲ್ಲೇ ಬೇರೆ ಬೇರೆ ರೀತಿ ಬರ್ತಾ ಹೋಗುತ್ತೆ ಡಿಸೈನು. ನಾನು ಸುಮಾರು ಪಫ್ sleeves ಡಿಸೈನ್ ಕಟ್ಟಿಂಗ್ ಮಾಡಿ ಹೊಲಿಯೋದನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಪಫ್ sleeves ಹೊಲ್ಕೊಳೋ ಇಂಟ್ರೆಸ್ಟ್ ಇದ್ದರೆ ಆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಸೊ ನೀವು ನೋಡಿ. ಮೇಲ್ಗಡೆ ಒಂದೂವರೆ ಅಥವಾ ಎರಡು ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು ಇಲ್ಲಿ. ಸೊ ಈಗ ನಾವು ಸ್ಟಾರ್ಟಿಂಗು ಮೂರು ಇಂಚು ಪಫು ನಿಮಗೆ ಜಾಸ್ತಿ ಬೇಕು ಅಂದರೆ ಮೂರುವರೆ ನಾಲ್ಕು ಇಂಚುವರೆಗೂ ಹಿಡ್ಕೋಬೋದು. ಮೀಡಿಯಮ್ ಪಫು ಸಾಕು ಅಂತ ಅಂದರೆ ನರಿಗೆಗಳು ನೀವು ಮೂರು ಇಂಚಿಗೆ ಮಾರ್ಕಿಂಗು ಮಾಡ್ಕೋಬೋದು. ಬಟ್ಟೆ ಕಡಿಮೆ ಇದೆ ಅಂದರೆ ನೀವು ಎರಡು ಇಂಚಿಗೂ ಮಾರ್ಕ್ ಮಾಡ್ಕೊಬೋದು ಈ ರೀತಿ. ಆವಾಗ ಪಫ್ ಅನ್ನೋದು ಸ್ವಲ್ಪ ಕಡಿಮೆ ಬರುತ್ತೆ ಅಷ್ಟೇ. ಈಗ ಇಲ್ಲಿ ಸೀದಾ ಒಂದು ಲೈನನ್ನು ಹಾಕೊತಾ ಇದ್ದೀನಿ. ಸೊ ಈಗ ನೀವು ಇಲ್ಲಿಂದ ಮಾಮೂಲಿ sleeve ಯಾವ ರೀತಿ ಕಟ್ ಮಾಡ್ತೀರೋ ಆ ರೀತಿ ಕಟ್ಟಿಂಗ್ನ ಮಾಡ್ಕೋಬೇಕಾಗತ್ತೆ. ಸೊ ಈಗ ಇಲ್ಲಿ ನಾವು ಕೆಳಗಡೆ ಅವರ ಒಂದು ಆರ್ಮ್ ರೌಂಡ್ ಬಂದು ಐದೂವರೆ ಇಂಚು, ಸೊ ಮತ್ತು ಒಂದೂವರೆ ಇಂಚು ಮಾರ್ಜಿನಿಗೆ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ಐದೂವರೆ ಇಂಚು ಬಂದು ಆರ್ಮ್ ರೌಂಡು, ಒಂದೂವರೆ ಇಂಚು ಮಾರ್ಜಿನಿಗೆ ಬಿಡ್ತಾ ಇದ್ದೀವಿ. ನೆಕ್ಸ್ಟು ಇಲ್ಲಿ ಮೂರು ಇಂಚು ಇಳಿಸ್ತಾ ಇದ್ದೀನಿ. ಆರೂವರೆ ಇಂಚು ಇದ್ದಾಗ ನೀವು ಮೂರು ಕಾಲು ಇಂಚುವರೆಗೂ ಇಳಿಸ್ಕೊಂಡ್ರೆ ಸಾಕಾಗತ್ತೆ. ಸೊ ಇದು ಬಂದು ನಾವಿಲ್ಲಿ ಒಂಬತ್ತು ಇಂಚುವರೆಗೂ ಬಿಟ್ಕೊಂಡ್ರೆ ಸಾಕು ಫ್ರೆಂಡ್ಸ್ ಇದು. ಸೊ ಇಲ್ಲಿಂದ ಒಂಬತ್ತು ಇಂಚಿಗೆ ಮಾರ್ಕಿಂಗು ಮಾಡ್ಕೋಬೇಕು ಫಸ್ಟೇ. ಸೊ ಈಗ ಇಲ್ಲ ಒಂದು ಲೈನನ್ನು ಹಾಕೊಳ್ಳೋಣ. ನಾನಿಲ್ಲಿ ಇದನ್ನು ಕಟಿಂಗ್ ಮಾಡ್ಕೊಂಡ್ಬಿಡ್ತೀನಿ, ಕನ್ಫ್ಯೂಸ್ ಆಗುತ್ತೆ ಇಲ್ಲಾಂದರೆ. ಈಗ ಇಲ್ಲಿ ಎರಡೂವರೆ ಇಂಚಿಗೆ ಮಾರ್ಕಿಂಗ್ ಮಾಡ್ಕೊಂಡ್ಬಿಟ್ಟು ನೀವು ಯಾವ ರೀತಿ ಶೇಪ್ ಕೊಡ್ತೀರಲ್ವೋ ಅದೇ ರೀತಿ ಇಲ್ಲಿ ಶೇಪ್ ಅನ್ನೋದು ಕೊಡಬೇಕಾಗತ್ತೆ. ಸೊ ಇಲ್ಲಿ ಆರ್ಮ್ ಆರ್ಮೋಲ್ ಬಂದು ಎಂಟು ಇಂಚಿಗೆ ಮಾರ್ಕಿಂಗ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದು ಶೇಪು. ಈಗ ನಾವು ಕಟ್ಟಿಂಗು ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಕೂಡ ಇದೇನು ಮಾರ್ಕಿಂಗ್ ಇದೆ ಅದನ್ನು ನಾವು ಇಲ್ಲಿ ಸೇರಿಸ್ಕೊಳ್ಳೋಣ. ಅಕಸ್ಮಾತ್ ಇಲ್ಲಿ ಜಾಸ್ತಿ ಬರ್ತಾ ಇದೆ ಅಂದರೆ ನೀವು ಇಲ್ಲಿ ನರಿಗೆ ಏನಿದೆ ಮೇಲೆ ನರಿಗೆ ಹಿಡಿದ್ರು ಸರಿಯಾಗತ್ತೆ.
ಈಗ ಇದು ಏನಿದೆ ಶೇಪು, ಈ ಶೇಪನ್ನ ನಾವು ಇಲ್ಲಿ ಮೇಲ್ಗಡೆವರೆಗೂ ತಗೋಬೇಕು. ಈ ರೀತಿ ಈ ರೀತಿ ಮೇಲ್ಗಡೆ ತಗೊಂಡಾಗ ಈ ಪಫ್ ಅನ್ನೋದೇನಿದೆ ಇಲ್ಲಿವರೆಗೂ ಬರುತ್ತೆ. ನೋಡಿ, ಇದೇನಿದೆ ಇದನ್ನ ಶೇಪು ನೀಟಾಗಿ ಕೊಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ನಾವು ಶೇಪು ಕೊಟ್ಕೋಬೇಕು. ಫಸ್ಟಾಗಿ ಶೇಪ್ ಕೊಡೋದ್ರಿಂದ ಅದು ಏನಿದೆ ಈ ಥರ ನರಿಗೆ ಹಿಡಿದಾಗ ಬೆಂಡ್ ಆಗುತ್ತೆ, ಇದು ಎಕ್ಸ್ಟ್ರಾ ಅನ್ನೋದು ಕೆಳಗಡೆ ಬರುತ್ತೆ. ಹಾಗಾಗಿ ಸೊ ಇಲ್ಲಿ ಎರಡು ಇಂಚ್ವರೆಗೂ ಮಾರ್ಕಿಂಗು ಮಾಡ್ಕೊಬೇಕು. ಎರಡು ಇಂಚ್ ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಎಡ್ಜು ಏನಿದೆ ಈ ಎಡ್ಜ್ವರೆಗೂ ನೀಟಾಗಿ ಇಟ್ಕೊಂಡು ಮಾರ್ಕಿಂಗು ಮಾಡ್ಕೊಬೇಕು ಇಲ್ಲಿ ಎರಡು ಇಂಚಿಗೆ. ನೋಡಿ ಫ್ರೆಂಡ್ಸ್, ಸೊ ಇದಿಷ್ಟು ಶೇಪ್ ಏನಿದೆ ಇದ್ರ ಪ್ರಕಾರ ನಾವು ಕಟ್ಟಿಂಗ್ ಮಾಡ್ಕೋಬೇಕು. ಸೊ ಈಗ ಇದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇಲ್ಲಿ ಲೈನ್ ಏನಿದೆ ಇಲ್ಲಿ ಕಚ್ಚಾ ಹೊಡ್ಕೋಬೇಕು. ಇಲ್ಲೂ ಅಷ್ಟೇ ಮಿಡ್ ಕಟ್ ಮಾಡಿಕೊಂಡು ಇಲ್ಲೂ ಕಟ್ಟಿಂಗ್ ಮಾಡಿ ಇಲ್ಲೂ ಕೂಡ ಕಟ್ ಮಾಡ್ಕೋಬೇಕು. ಸೊ ಇದಿಷ್ಟು ಆದಮೇಲೆ ನಾವು ಮೇನ್ ಕ್ಲಾತ್ಗೆ ಅಟ್ಯಾಚ್ ಮಾಡಬೇಕು. ಸೊ ಈಗ ಮೇನ್ ಕ್ಲಾತ್ ಏನಿದೆ ಇದಕ್ಕೆ ಅಟ್ಯಾಚ್ ಮಾಡೋಣ. ಸೊ ಇದನ್ನು ಉಲ್ಟಾ ಇಟ್ಕೊಂಡ್ಬಿಟ್ಟು ಇದನ್ನು ನಾವು ನೀಟಾಗಿ ಇಲ್ಲಿ ಹೊಲಿಬೇಕು. ಸೊ ಇದನ್ನು ನಾನು ಸುತ್ತಲೂ ಹೊಲಿಗೆ ಹಾಕಿಬಿಟ್ಟು ನಿಮಗೆ ಆಮೇಲೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಸೊ ಈಗ ಇದಕ್ಕೆ ಮೇನ್ ಕ್ಲಾತ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತೊಂದ್ಸಲ ಇಲ್ಲಿ ನಾವು ಕಚ್ಚಾನ ಹೊಡ್ಕೋಬೇಕು, ಯಾಕಂದರೆ ನರಿಗೆ ಅನ್ನೋದು ಹಿಡಿಯೋದು ಗೊತ್ತಾಗಬೇಕಲ್ವ, ಹಾಗಾಗಿ. ಸೊ ಈ ಸೆಂಟರು ಈ ಮೇನ್ ಕ್ಲಾತಿಗೆ ಅಟ್ಯಾಚ್ ಮಾಡ್ತೀವಲ್ವ ಬ್ಲೌಸಿಗೆ, ಅವಾಗ ಇದು ಯೂಸ್ ಆಗುತ್ತೆ. ಸೊ ಇಲ್ಲೂ ಕೂಡ ಸೆಂಟರ್ ಏನಿದೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಇಲ್ಲಿಂದ ಇಲ್ಲಿವರೆಗೂ ನರಿಗೆ ಅನ್ನೋದು ಹಿಡಿಬೇಕಾಗತ್ತೆ ಈಗ. ಸೊ ಈಗ ನಾನಿಲ್ಲಿ ನರಿಗೆ ಅನ್ನೋದನ್ನು ಇಟ್ಕೊತ ಹೋಗ್ತೀನಿ. ಇಲ್ಲೇನು ಕಚ್ಚಾ ಹೊಡ್ಕೊಂಡಿದ್ದೀವಲ್ಲ ಇಲ್ಲಿಂದ ಇಲ್ಲಿವರೆಗೂ ನರಿಗೆ ಅನ್ನೋದು ಹಿಡಿಬೇಕು. ಸಣ್ಣ ಸಣ್ಣದು ಪ್ಲೇಟ್ಸ್ ಹಿಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೆಳಗೆ ಮತ್ತು ಮೇಲೆ ಎರಡು ಸೈಡು ನರಿಗೆ ಅನ್ನೋದು ಹಿಡಿಬೇಕು. ಸಣ್ಣ ಸಣ್ಣ ಪ್ಲೇಟ್ಸ್ ಇದ್ದರೆ ಚೆನ್ನಾಗಿರುತ್ತೆ.
ಸೊ ಇದು ಇಲ್ಲಿ ಯಾವ ರೀತಿ ನರಿಗೆ ಇಟ್ಟಿದೀವೋ ಇಲ್ಲೂ ಕೂಡ ಅದೇ ರೀತಿ ನರಿಗೆ ಆಪೋಸಿಟ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದಿಷ್ಟ ಆಗಿದೆ ಫ್ರೆಂಡ್ಸ್. ಈಗ ಇಲ್ಲಿ ನಾವು ಇಲ್ಲಿ ಬಾರ್ಡ್ರು ಅನ್ನೋದು ಕೊಡಬೇಕು ನಾವೀಗ. ಅದಕ್ಕೆ ನಾನೀಗ ಬಟ್ಟೆ ಅನ್ನೋದು ಕಟ್ ಮಾಡ್ಕೊತೀನಿ ಬಾರ್ಡ್ರು. ಸೊ ಈಗ ಬಾರ್ಡ್ರು ತೊಗೊಂಡಿದ್ದೀನಿ ಸ್ಯಾರಿದೆ. ಸೊ ಇದನ್ನು ನಾವೀಗ ಸಮವಾಗಿ ಕಟ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾವು ಲೈನಿಂಗ್ನ ಹಚ್ಕೋಬೇಕು. ಉದ್ದ ಏನಿದೆ ಇದನ್ನು ತಿರುಗಿಸ್ಬಿಟ್ಟು ಹೊಲಿಬೇಕು. ಈಗ ನಾನು ಲೈನಿಂಗ್ ಏನಿದೆ ಫ್ರೆಂಡ್ಸ್ ಇದಕ್ಕೆ ಇಟ್ಬಿಟ್ಟು ನೋಡಿ, ಸೀದಾ ಏನಿದೆ ಕೆಳಗಡೆ ಇಟ್ಕೋಬೇಕು. ಕೆಳಗಡೆ ಇಟ್ಟು ಇಲ್ಲೇನು ಕಾಲು ಇಂಚು ಗ್ಯಾಪ್ ಇದೆ ಅಲ್ವಾ, ಅದನ್ನು ನಾನು ತಿರುಗಿಸ್ಬಿಟ್ಟು ಹೊಲ್ಕೊತೀನಿ. ಸೊ ಈಗ ಇದನ್ನು ಕೂಡ ಸೇಮ್ ಇದೇ ರೀತಿ ಇಟ್ಕೊಂಡು ಕಾಲು ಇಂಚು ಗ್ಯಾಪಲ್ಲಿ ಹೊಲ್ಕೊಬೇಕು. ನೀಟಾಗಿ ತಿರುಗಿಸ್ಕೊಂಡ್ಬಿಟ್ಟು ಇಲ್ಲಿ ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು. ಕಿನಾರಿ ಸ್ಟಿಚಿಂಗ್ ಹಾಕ್ಕೊಂಡು ನೀವು ಈ ಪಟ್ಟಿನ ರೆಡಿ ಮಾಡಿಕೊಂಡ್ರೆ sleeve ಏನಿದೆ ಬಾರ್ಡ್ರು ಹಚ್ಬೋದು, ಅದಕ್ಕೆ ರೆಡಿ ಆಗುತ್ತೆ.
ಸೊ ಇದನ್ನು ಕೂಡ ಅದೇ ರೀತಿ ಹೊಲ್ಕೋಬೇಕು. ಈಗ ಇಲ್ಲೂ ಸುತ್ತಲೂ ಕೂಡ ಹೊಲಿಗೆನ ಹಾಕೋಬೇಕು. ಈಗ ಸುತ್ತಲೂ ಹೊಲಿಗೆ ಅನ್ನೋದು ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ನಾವು ಸೊ ಈಗ ಇದನ್ನು ನಾವು ಏನಿದೆ ಬಾರ್ಡ್ರು ಈ ಹೆಡ್ಜು ಏನಿದೆ ಇದನ್ನು ನಾವು ಈ ರೀತಿ ಇಟ್ಕೋಬೇಕು ಮೇಲ್ಭಾಗಕ್ಕೆ ಬರಂಗೆ, ಮತ್ತು ಇದು ಕೆಳಗೆ ಇಟ್ಕೋಬೇಕು. ಇದು ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದು ಮೇಲೆ ಇಟ್ಕೊಂಡಿದ್ದೀನಿ, ಇದನ್ನು ಸೇಮ್ ಅದೇ ರೀತಿ ಇಟ್ಕೋಬೇಕು. ನೋಡಿ ಈ ರೀತಿ ಇಟ್ಕೊಂಡ್ಬಿಟ್ಟು ಸೊ ಇಲ್ಲಿ ಹೊಲಿಗೆ ಅನ್ನೋದನ್ನ ಹಾಕೋಬೇಕು ಫ್ರೆಂಡ್ಸ್. ಸೊ ಇದು ಒಂದು ಹೊಸ ಟ್ರೆಂಡಿಂಗ್ ಅಲ್ಲಿ ಇರುವಂಥ ಒಂದು sleeve ಡಿಸೈನ್. ಸೊ ಇಷ್ಟ ಆದರೆ ನೀವು ಕೂಡ ಹೊಲ್ಸ್ಕೊಳ್ಳಿ ಕೂಡ. ಸೊ ನೆಕ್ಸ್ಟ್ ನಾವು ಇದು ಪಫ್ ಏನಿದೆ ಕೆಳಗಡೆ ಸೈಡು ನಾವು ಈಗ ಅಟ್ಯಾಚ್ ಮಾಡಬೇಕು. ಸೊ ಇಲ್ಲಿ ಕೆಳಗಡೆ ಸೆಂಟರ್ನ ನಾವು ಫಸ್ಟು ಮಾರ್ಕಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಸೊ ಇದು ಏನಿದೆ ಈ ಒಂದು ಎಡ್ಜು ಏನಿದೆ ಇಲ್ಲಿ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಅದು ಎಲ್ಲಿವರೆಗೂ ಬರುತ್ತೆ ನೋಡ್ಕೊಳ್ಳಿ ಫಸ್ಟು. ನೋಡ್ಕೊಂಡ್ಮೇಲೆ ನೀವು ಅಲ್ಲಿಂದನೇ ಹೊಲಿಗೆ ಅನ್ನೋದನ್ನ ಹಾಕಬೇಕು. ಸೊ ಇಲ್ಲಿ ಸೆಂಟರ್ವರೆಗೂ ತಗೊಂಬಂದು ಇದನ್ನು ನಾವು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಸೊ ಈಗ ಇದನ್ನು ಈ ರೀತಿ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿಕೊಂಡು ಇದೇನಿದೆ ಇದನ್ನು ನೀಟಾಗಿ ಈ ರೀತಿ ಸೆಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಈಗ ಇಲ್ಲಿ ಏನಿದೆ ಇದನ್ನು ತಿರುಗಿಸ್ಕೊಂಡ್ಮೇಲೆ ಇಲ್ಲಿ ಹೊಲ ಗಂಟೊಲ್ಗೆನ ಹಾಕಿ ಸೊ ನಿಮಗೆ ಇಲ್ಲಿ ಬೇಕು ಅಂದರೆ ಗೋಟ ಪಟ್ಟಿ ಬರುತ್ತಲ್ವ, ಅದನ್ನು ಇಲ್ಲಿ ಹಚ್ಕೊಬೋದು, ಚೆನ್ನಾಗಿ ಕಾಣುತ್ತೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಪ್ಲೈನ್ ಬಾರ್ಡರ್ ಆಗಿರೋದ್ರಿಂದ ಇನ್ನೂ ನೀಟಾಗಿ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣುತ್ತೆ ಇದು sleeve. ಇಲ್ಲಿ ಪಫ್ ಬರುತ್ತೆ. ಸೊ ಇದು ಅಟ್ಯಾಚ್ ಮಾಡಿ ಹಾಕೊಂಡಾಗ, ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.